ಕೂಡ ಒಂದು ಮೆರುಗನ್ನು ತರ್ತಕ್ಕಂಥ ರೀತಿಯಲ್ಲಿ ಆಗುತ್ತೆ.
ಸರ್, ಈಗ ಸಿ ಎಂ ವಿಚಾರವಾಗಿ ಸರ್, ಈ ಕಳೆದ ಮೂರು ದಿನಗಳಿಂದ ಕೂಡ ದಲಿತ ಸಚಿವರ ಮೀಟಿಂಗ್ ಹೆಚ್ಚಾಗ್ತಾ ಇದೆ. ಏನಾದ್ರೂ ಬದಲಾವಣೆ ಆ ಥರದ್ದು ಏನಾದ್ರೂ ಇದೆಯಾ ಅಂತ ಸರ್?
ಇಲ್ಲಪ್ಪ, ಎಲ್ಲಿ ಮೀಟಿಂಗ್ ಆಗಿದೆ ನನಗೆ ಗೊತ್ತಿಲ್ಲ.
ಸರ್, ನೀವು ಮತ್ತೆ ಸತೀಶ್ ಜಾರಕಿಹೊಳಿ, ಮಹಾದೇವಪ್ಪ ಅವರು
ನಾವು ಮೀಟಿಂಗ್ ಯಾವುದು ಮಾಡಿಲ್ವಲ್ಲ. ಭೇಟಿ ಆಗಿದ್ದೀವಿ, ಭೇಟಿ ಆಗಿದ್ದೀವಿ, ಕಾಫಿ ಕುಡ್ದಿದ್ದೀವಿ, ಊಟ ಮಾಡಿಲ್ಲ, ಕಾಫಿ ಕುಡ್ದು ನೋಡ್ರಿ, ಗೊತ್ತು ನೀವೇನು ಕೇಳ್ತಾ ಇದ್ದೀರಾ ಅಂತ.
ಅಲ್ಲ ಸರ್, ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ
ಮಹಾದೇವಪ್ಪನವ್ರ ಮನೆಗೆ ನಾನು ಹೋಗಿದ್ದೆ. ನಾವು ಮುಖ್ಯಮಂತ್ರಿಗಳನ್ನು ಬೇರೆ ಬೇರೆ ವಿಚಾರದಲ್ಲಿ ಭೇಟಿಯಾಗೋದಿತ್ತು. ಅದಕ್ಕಾಗಿ ನಾನು ಮಹಾದೇವಪ್ಪನವ್ರಿಗೆ ಹೇಳಿದೆ, ನಾನು ನಿಮ್ಮ ಮನೆ ಹತ್ರನೇ ಬರ್ತೀನಿ, ಇಬ್ಬರು ಒಟ್ಟಿಗೆ ಹೋಗೋಣ ಸಿ ಎಮ್ ನೋಡೋದಕ್ಕೆ ಅಂತ. ಇಲ್ಲೇ ಬನ್ನಿ, ಕಾಫಿ ಕುಡ್ಕೊಂಡು ಹೋಗೋಣ ಜೊತೆಯಲ್ಲಿ ಅಂದರು. ನಾನು ಅವ್ರ ಮನೆಗೆ ಹೋಗಿ ಕಾಫಿ ಕುಡಿದೆ. ಕುಡ್ದ ಅಷ್ಟೊತ್ತಿಗೆ ನಮ್ಮ ಪಕ್ಕದ ಮನೆಯೇ ನಮ್ಮ ಸತೀಶ್ ಜಾರಕಿಹೊಳಿ ಅವರು ಅವರು ಬಂದರು, ನಾನು ಬರ್ತೀನಿ ಅಂತ ಮೂರು ಜನ ಮಾತಾಡಿಕೊಂಡು ಚೀಫ್ ಮಿನಿಸ್ಟ್ರು ಅಲ್ಲಿ ಪವರ್ ಕಾರ್ಪೊರೇಷನಲ್ಲಿದ್ದರು, ಅಲ್ಲಿಗೆ ಹೋದ್ವಿ. ಅದಕ್ಕೆ ಅರ್ಥೈಸೋದು ಅಗತ್ಯ ಇಲ್ಲ. ಇಲ್ಲ ಇಲ್ಲ ಏನಿಲ್ಲ, ಇಲ್ಲ ಇಲ್ಲ ಅಂತ ಕ್ಲಾರಿಫೈ ಮಾಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ
ಆ ರೀತಿ ಯಾವುದು ಕೂಡ ಆ ವಿಚಾರಧಾರೆಗಳು ಯಾವೂ ಇಲ್ಲ.
ಅಲ್ಲ, ಸಿಎಂಗೆ ಮಾರಲ್ ಆಗಿ ಏನಾದ್ರು ಬೆಂಬಲ ಕೊಡೋದಾ?
ನಾವಿದ್ದೇ ಇದ್ದೀವಲ್ಲ, ಮುಖ್ಯಮಂತ್ರಿಗಳಿಗೆ ಮಾರಲ್ ಆಗಿ ಅವರ ಜೊತೆಯಲ್ಲಿ ನಮ್ಮ ನೂರ ಮೂವತ್ತಾರು ಶಾಸಕರು ಕೂಡ ನಿಂತಿದ್ದೇವೆ.
ಅಲ್ಲ, ಆತರ ಏನಾದ್ರು ನೀವು ಮೂರ್ ಜನ ಸೇರಿ,
ನಾವೆಲ್ಲರೂ ಕೂಡ ಅವರ ಜೊತೆಯಲ್ಲಿ ನಿಂತಿದ್ದೇವೆ, ಎಲ್ಲ ಸಚಿವರು ಕೂಡ ನಿಂತಿದ್ದೇವೆ. ಅದರಲ್ಲೇನು ಎರಡು ಮಾತಿಲ್ವಲ್ಲ. ನಮ್ಮಲ್ಲಿ ಯಾವುದು ನಾನಿಲ್ಲ, ನಾನು ಬೇರೆ ಇದ್ದೀನಿ ಅಂತ ಯಾರೂ ಹೇಳಿಲ್ಲಲ್ಲ ಇಲ್ಲಿವರೆಗೂ.
ಅಲ್ಲ, ಈ ತರ ಪ್ರತ್ಯೇಕ ಸಭೆ ನಡೆಸಿದಾಗ ಸ್ವಲ್ಪ ಟೆನ್ಷನ್ ಆಗ್ಬಿಡುತ್ತೆ.
ಹೇಳಿದಾರೆ ಯಾರಾದ್ರು? ಪ್ರತ್ಯೇಕ ಸಭೆ ಅಲ್ಲ, ಮತ್ತೆ ಅದೇ ಹೇಳ್ತಿರಲ್ಲ ನೀವು, ಸಭೆ ಅಲ್ಲ, ಸಭೆ ಅಲ್ಲ.
ಅಲ್ಲ, ಟೆನ್ಷನ್ ಆಗ್ಬಿಡುತ್ತೆ ಅಂತ ಬೇರೆಯವ್ರಿಗೆ.
ಕಾಫಿ ಕುಡಿಯೋಕೆ ಹೋದ್ರೆ ಸಭೆ ಆಗೋಲ್ಲ.
ಬಟ್ ಈ ಸಂದರ್ಭದಲ್ಲಿ ಹೋಗಿರೋದು ವಿಶೇಷ ಆಗಿರೋದು.
ಒಬ್ರು ಇಬ್ರು ಹೋಗಿದ್ರೆ ಅದೇನು ವಿಶೇಷತೆ ಅಲ್ಲ. ಒಂದು ಕನಿಷ್ಠ ಒಂದು ಹತ್ತು ಜನ ಆದರೂ ಸೇರಿದ್ರೆ ಅದಕ್ಕೆ ನೀವು ಅರ್ಥ ಕಲ್ಪಿಸ್ಬೋದು.
ಕಾಂಗ್ರೆಸ್ನಲ್ಲಿ ಹೊರಗ್ನವ್ರು ಸರ್, ಕಾಂಗ್ರೆಸ್ನಲ್ಲಿ ಹೊರಗ್ನವ್ರು ಒಳಗ್ನವ್ರು ಅನ್ನೋಂಥ ಒಂದು ಹೊರಗ್ನವ್ರು
ಆ
ಸರ್, ಈಗ
ಒಳಗ್ನವ್ರು ಅನ್ನೋಂಥ ಒಂದು ತಿಕ್ಕಾಟ ನಡೀತಾ ಇದೆ.
ಏ ಸುಮ್ಮನೆ ಯಾ ಯಾರು ಹೊರಗಿನವರು?
ಮೂಲ ಕಾಂಗ್ರೆಸ್ಸಿಗರು ಮತ್ತೆ
ಯಾರ್ರೀ
ಬಿಜೆಪಿ ಅವರು
ಹೊರಗಿನಿಂದ ಬಂದವರು
ಹೊರಗಿನವರು?
ನಿಮ್ಮ ಆಪ್ತರು ಸುರೇಶ್ ಗೌಡ್ರ ಹಂಗಂತ ಆರೋಪ ಮಾಡಿದ್ದಾರೆ ಸರ್.
ಯಾರು ಹೊರಗಿನವರು?
ಸರ್, ಈಗ
ಅಲ್ಲ,
ಯಾರು
ಸಿದ್ರ ಸಿದ್ದರಾಮಯ್ಯನವರು ಜೆಡಿಎಸ್ ನಿಂದ ಬಂದು ಇಲ್ಲಿ ಎರಡು ಬಾರಿ ಸಿಎಂ ಆದ್ರು.
ಸಿದ್ದರಾಮಯ್ಯನವರು ಜೆ ಡಿ ಎಸ್ ನಿಂದ ಬಂದಿದ್ದಾರೆ, ಹಂಗಾಗಿ ಅವ್ರನ್ನ ಕಾಂಗ್ರೆಸ್ಸಿನ ಸುರೇಶ್ ಗೌಡ್ರ ಹಂಗಂತ ಯಾರ ತುಮಕೂರು ಗ್ರಾಮಾಂತರ ಶಾಸಕರು ಸರ್,
ಯಾರು ಹೇಳಿದ್ದಂಗಂತ? ಯಾರು ಸುರೇಶ್ ಗೌಡ್ರು? ಅವರು ಕಾಂಗ್ರೆಸ್ನವರ?
ಅವ್ರ ಹಂಗಂತ ಹೇಳ್ತಾ ಇದ್ದಾರೆ ಬಿಜೆಪಿ ಅವ್ರು.
ಅವ್ರು ಕಾಂಗ್ರೆಸ್ನವ್ರ? ಅವ್ರಿಗೆ ಬೆಂಕಿ ಹಚ್ಚೋ ಕೆಲಸ ಅವ್ರದ್ದು, ಅವರಿಗೆ ಬೆಂಕಿ ಹಚ್ಚೋ ಕೆಲಸ, ಅದಕ್ಕೆ ಅವರು ಆ ರೀತಿ ಹೇಳಿದ್ದಾರೆ.
ಅವ್ರು ನಿಮ್ಮ
ಸಿದ್ದರಾಮಯ್ಯನವ್ರು ಕಾಂಗ್ರೆಸ್ಸಿಗೆ ಸೇರಿ ಎಷ್ಟು ವರ್ಷ ಆಯಿತು? ಇನ್ನೂ ಹೊರಗ್ನವ್ರು ಆಗ್ತಾರೆ. ಎರಡು ಸಾರಿ ಮುಖ್ಯಮಂತ್ರಿ ಆದರೆ ಇನ್ನೂ ಹೊರಗ್ನವ್ರ? ಅವ್ರಿಗೆ ಅರ್ಥ ಆಗಿಲ್ಲ ಅಷ್ಟೇ.
ಬದಲಾವಣೆ ನಿರೀಕ್ಷೆ ಸಾಧ್ಯತೆ ಆ ಥರ ಏನಾದ್ರು ಸರ್?
ಧನ್ಯವಾದಗಳು.
ಸರಿ, ಕುಮಾರಸ್ವಾಮಿ ವಿರುದ್ಧ ಕಂಪ್ಲೇಂಟ್ ಕೂಡ ಆಗಿರುವಂತದ್ದು.
ಹಾಂ, ಎಫ್ I R ಆಗಿದೆ, ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಪೊಲೀಸ್ನವ್ರು ತಗೊಳ್ತಾರೆ. Thank you.
Okay sir, thank you.